ಸರ ನಮಸ್ಕಾರ.
ನಮಸ್ಕಾರ ರೀ.
ಆರಾಮದಿರಪ್ಪ?
ಆರಾಮ್ ರೀ ಸರ್.
ಕೊಗ್ಗಾರಿ ಅಂತಾರೆ.
ಅದು ಎದಕ್ಕಾರ ಬರ್ತೇನಪ್ಪ?
ಅದು ಏನಿಲ್ಲ ರೀ.
ಅಲ್ಲಿ ಒಂದು ಅದು ಯಾವ್ದು ಅಂಬ್ರಿ, ನೆಲ ಅಂಬ್ರಿ ಇದು, ಅದು ಏನಂತಾರಲ್ಲ ಅದು?
ನೆಲ ಹಂಬ್ರಿ ಅಲ್ರಿ ಅದು.
ಅದು ಏನಂತಾರಲ್ಲ ಅದು?
ಯಾವ್ದು ರೀ?
ಇಲ್ಲಿ ಕೆಳಗೈತೆ ನೋಡ್ರಿ.
ಇದೆ ರೀ.
ಹಾಂ ಹಾಂ.
ಹ್ಞೂ, ಅದು ನೆಲ ಅಂಬ್ರಿ ಅದು.
ಎದಕ್ಕೆ ಬರ್ತೈತೆ ಅದು?
ಅದು ಏನಾದರೂ ಅದು ನೆಲ ಅಂಬ್ರಿ ಏನು ಐತಲ್ರಿ.
ತಡಿ. ಇಲ್ಲಿ ಬಾ, ತೋರ್ಸ್ ಬಾ ಇದನ್ನು.
ಮೂಲವಾದಿಗೆ ಬೆಸ್ಟ್ ರೀ ಅದು.
ಇದು ಮೂಲವ್ಯಾಧಿ ಇಲ್ಲಿ ಐತ.
ಮೂಲವಾದಿ.
ಹಂಗೆ ತಡಿ,
ತೋರ್ಸಿ. ಅದು ಮೂಲವಾದಿಗಂತೂ ಶ್ರೇಷ್ಠ.
ಅಜ್ಜ ರೀ, ನೆಲ ಅಂಬ್ರಿ ಎದಕ್ಕೆ ಬರ್ತೈತೆ ಅಜ್ಜ? ಹ್ಞೂ ರೀ.
ಆನಂತರ ಈ ಮೂಲವಾದಿಗೆ ಬರ್ತಾರೆ.
ಅದನ್ನ ಮೂಲವ್ಯಾಧಿಗೆ ಬರ್ತೀರ ಅದು? ಹ್ಞೂ ರೀ.
ಆನಂತರ ಈ ಒಳಗೆ ಜಂತುಗಳಾದರೂ ಬರ್ತೈತೆ ರೀ ಸರ್ ಅದು.
ಹೊಟ್ಟೆ ಒಳಗೆ ಜಂತ ಆಗಿರ್ತಾವಲ್ಲ, ಈಚೆ ಕೊಡ್ರಿ, ಈಚೆ ತಡ್ರಿ.
ಹೊಟ್ಟೆ ಒಳಗೆ ಜಂತಾಗಿ ಹೊಟ್ಟೆ ಕಡಿತಿದ್ರ ಮುರಿತಿದ್ರ ಕಡಿತಿದ್ರ ಮುರಿತಿದ್ರ ಅದನ್ನು ಕೊಡ್ಬೋದು ರೀ ಸರ್.
ಹಾಂ, ಹ್ಞೂ ಅಜ್ಜ. ಹೊಟ್ಟೆ ಮುರಿತಿರ್ತತೆ, ಹೊಟ್ಟೆ ಕಡಿತಿರ್ತತೆ.
ಬೆಲ್ಲದೊಳಗೆ. ಹ್ಞೂ, ಹಾಂ, ಅದ್ರೊಳಗೆ ಕೊಡ್ಬೋದು, ಮಜ್ಜಿಗೆ ಒಳಗೆ ಕೊಡ್ಬೋದು.
ಸ್ವಲ್ಪ ಹ್ಞೂ.
ಯಾವುದ್ರಲ್ಲಿ ಕೊಟ್ರೂ ಒಳ್ಳೆಯದು, ಚಲೋ ಅದು.
ಅದು ನೆಲಾಂಬ್ರಿ.
ನೆಲ.
ಅದ್ರ ಜೊತೆಗೆ ಏನಾರು ಸೇರಿಸ್ಬೇಕನ್ ಏನಿಲ್ಲ, ಅದು ಒಂದೇ ತೊಗೊಳ್ಬೇಕು.
ಏನಿಲ್ಲ, ಅದು ಒಂದೇ ಸಾಕ್ರಿ. ಬರೇ ಬಾಯ್ಲೆ ತಿನ್ನೋಕ್ಕಾಗೋದಿಲ್ಲ, ಇಸ ಇರ್ತೈತೆ ಅದು.
ಭಾಳ ಇಷ್ಟ ಇರುತ್ತೆ ಅಜ್ಜರ.
ಹ್ಞೂ, ಆಯಿತು.
ಹಾಂ, ಅಲ್ರಿ ಅಜ್ಜರ, ಈಗ ಅದು ಮೂಲವ್ಯಾಧಿಗೆ ಬರುತ್ತೆ ಅಂತಂದು ಹೇಳಿದ್ರಲ್ಲ, ಅದು ಮೂಲವ್ಯಾಧಿಗೆ ಅದನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು?
ಹ್ಞೂ ಹ್ಞೂ, ಹೌದು. ಮೂಲವಾದಿಗೆ ನೋಡಿರಿ, ಅದನ್ನು ತಗೊಂಡು ದಿವಸ ಆಳು ಹೊಟ್ಟೆಲೇ ನೀವು ಏನೈತೆ ಬೆಲ್ಲದೊಳಗಾಗಲಿ.
ಹ್ಞೂ. ಎಲೆ ತೊಗೋಬೇಕನ್ನ ಅದ್ರೇನು ಕಾಯಿ ತೊಗೋಬೇಕ್ರಿ?
ಇಲ್ಲ ರೀ, ಅದ್ರ ಹರಿದು ತಪ್ಲ ಹರಿದು ತೊಗೊಬೋದು.
ಆ ತಪ್ಲನ ಹರಿದು ಬಿಡೋದು, ಹರಿದು ಒಂದು ಗ್ಲಾಸಿಗೆ ಹಾಕಿ ಬಿಸಿನೀರ ಅಥವಾ ತಣ್ಣೀರ
ತೊಗೊಂಬಿಡೋದು. ಇಲ್ಲ ರೀ, ಬಿಸಿನೀರಿನಲ್ಲಿ ತೊಗೋಬೋದು, ಇಲ್ಲ ತಣ್ಣೀರಿನಲ್ಲಿ ತೊಗೋಬೋದು, ಎರಡರಲ್ಲಿ ತೊಗೋಬೋದು, ಏನು ಪ್ರಾಬ್ಲಮ್ ಇಲ್ಲ.
ಎರಡರಲ್ಲಿ ತೊಗೋಬೋದು, ಏನು ತೊಂದರೆ ಏನು ಫರಕ್ಕಿಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಆದಷ್ಟು ಏನೈತೈತಲ್ಲ ಮಜ್ಜಿಗೆ ಒಳಗಾಗಲಿ ಇಲ್ಲ ಹಾಲಿನೊಳಗಾಗಲಿ ತಗೊಂಡ್ರಂತೂ ಬೆಸ್ಟು.
ಹಾಂ, ಮೂಲವ್ಯಾಧಿ ಎಷ್ಟು ತಿಂಗಳು ತೊಗೋಬೇಕ್ರಿ ಅವ್ರೆ ಮೂಲವ್ಯಾಧಿ ಇರೋರು?
ಅವ್ರು ಒಂದು ತಿಂಗಳು ತಗೋಬೇಕ್ರಿ ಸರ್, ಆರಾಮಾಗತ್ತೆ.
ಒಂದು ತಿಂಗಳು ತೊಗೊಂಡ್ರೆ ಆರಾಮಾಗತ್ತೆ ರೀ. ಒಂದು ತಿಂಗಳು daily continue one time ಅನ್ರಿ, ಬೆಳಗ್ಗೆ ಒನ್ ಟೈಮ್.
daily ತಗೋಬೇಕು, continue ಆಳು ಹೊಟ್ಟೆಲೆ ಬೆಳಗ್ಗೆ.
ಎಷ್ಟೊತ್ತು ತೊಗೋಬೇಕ್ರಿ? ಎಷ್ಟು ಒಂದು ಮುಂಜಾನೆ ಅಥವಾ ಸಾಯಂಕಾಲ?
ಇಲ್ಲ ರೀ, ಮುಂಜಾನೆ ತೊಗೋಬೋದು, ಸಾಕು, ಆರಾಮಾಗ್ತಾರೆ.
ಮುಂಜಾನೆ ಒನ್ ಟೈಮ್ ತೊಗೊಂಡ್ರೆ ಸಾಕು, ಆರಾಮಾಗ್ತಾರೆ. ಅದಕ್ಕೆ ಏನಂತಾರೆ ಅಜ್ಜರ, ಹೆಸರು ಏನದು?
ಅದು ನೆಲಾಂಬರಿ ಅಂತಾರೆ.
ನೆಲಾಂಬ್ರಿ ಮೂಲವ್ಯಾಧಿಗೆ ಸ್ಪೆಷಲ್ ಅದು.
ಹ್ಞೂ, ನೆಲಾಂಬರಿ. ಹ್ಞೂ, ಸ್ಪೆಷಲ್ ಸ್ಪೆಷಲ್.
ಯಾರು ದುಡ್ಡು ಕೊಟ್ಟು ಅಲ್ಲಿ ಇಲ್ಲಿ ತೊಗೊಂಬರೋ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ಬಂದ್ರೆ
ಓಕೆ.
ಹ್ಞೂ ಹ್ಞೂ ವಿಶೇಷ ಅದಾವ, ಮತ್ತೆ ಇನ್ನೊಂದು ದಿನ ಭೇಟಿಯಾಗನ್ರಿ, ನಮಗೆ ಭಾಳ ಕೆಲಸಗಳಿವೆ, ಹೋಗೋಣ.
ಹ್ಞೂ ಅಜ್ಜರ, ಮತ್ತೇನಾರ ಸಮಾಚಾರ? ಹಾಂ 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 ಹಾಂ.
ಹ್ಞೂ,
ದಿನ ಏನು ಮಾಡ್ತೀರಿ ಈಗ?
ನಾವು ದಿನ ಕಿರಾಣಿ ಅಂಗಡಿ ಇದೆ ರೀ, ಕಿರಾಣಿ ಅಂಗಡಿಯಲ್ಲಿ ಹ್ಞೂ, ಮತ್ತೇನಿಲ್ಲ.
ಕಿರಾಣಿ ಅಂಗಡಿಯಾಗ? ಮತ್ತೇನಿಲ್ಲ? ಹಾಂ ಹಾಂ. ಮತ್ತೇನಂತೀರಿ ಅಜ್ಜರ, ಈಗಿನ ಬದುಕು ಹೆಂಗೈತಿ ಇದು?
ಈಗಿನ ಬದುಕೇನು ರೀ ಇವು ಎಲ್ಲ ಭಾಳ ಬದುಕು ವಯಸ್ಸಿನಾಗ ಇದ್ದಂಥ ಗೆರದಲ್ಲ ರೀ.
ಹಾಂ.
ಈಗ ನಮ್ಮದು ವಯಸ್ಸು ಆಗ್ಬಿಡ್ತು ಈಗ.
ಹೌದಲ್ಲ?
ಇನ್ನು ಜೀವನಗಳು.
Okay okay.
ಹ್ಞೂ.
ಆಯ್ತು ರೀ, ಮತ್ತೆ ಸಿಗಣ್ರಿ.
ಹ್ಞೂ.
ಸರ, ಇದು ನೋಡ್ರಿ ನಲ್ಲಂಬ್ರಿ ಅಂದ್ರೆ.
ಇದಾನಪ್ಪ?
ಹ್ಞೂ ರೀ ಸರ.
ಹಾಂ ಹಾಂ ಹಾಂ. ಈಗ ಅಜ್ಜಾರ್ ತೋರಿಸಿರಲ್ಲ, ಅದಾನ ಇದು?
ಹಾಂ, ಅಜ್ಜಾರ್ ತೋರಿಸಿದ್ದಾರೆ ನೋಡಿರಿ ಸರ.
ನಿಮ್ಗೆ ಗೊತ್ತಿತ್ತಾನ ಇದು ಮೊದ್ಲ?
ನಮಗೆ ಗೊತ್ತಿತ್ತು ರೀ, ಆದ್ರೆ ನಾವು ಹೇಳಿದ್ದಿಲ್ಲ ರೀ ಇಷ್ಟು ದಿನ.
ಹೌದನ?
ಹ್ಞೂ ಸರ.
ಪರವಾಗಿಲ್ಲ. ಇದು ಎದಕ್ಕೆ ಬರ್ತದೆ ನಿನಗೆ ಏನಾರು ಗೊತ್ತೈತನಪ್ಪ?
ನಮಗೆ ಗೊತ್ತಿಲ್ಲ ರೀ, ನಮ್ಮ ಅಜ್ಜರಿಗೆ ಗೊತ್ತು ರೀ ಸರ್ ಇದೆಲ್ಲ.
ನಿಮ್ಮ ಅಜ್ಜರಿಗೆ ಗೊತ್ತಾ?
ಹ್ಞೂ ರೀ ಸರ್, ನಮ್ಮ ಅಜ್ಜರು ಹೇಳ್ತಾರೆ ರೀ, ನಾವು ಅಜ್ಜರ್ ಹೇಳ್ದೆ ತೊಗೊಂಬಂದು ಕಿತ್ಕೊಂಡ್ ಕೊಡ್ತೀವಿ ಸರ್ ನಾವು ಅವ್ರಿಗೆ.
ಹಾಂ ಹಾಂ.
ಹಿಂಗೆ ಕಿತ್ಕೊಂಡ ಕೊಡ್ತೀವಿ ಸರ್ ಅಲ್ಲಿ ಅಜ್ಜರ ಕೈಯಾಕ.
ಹೌದನಪ್ಪ?
ಹ್ಞೂ ಸರ.
ಹಾಂ ಹಾಂ ಹಾಂ.
ಸರಿ ಅಜ್ಜರ.
ಹಾಂ.
ಹ್ಞೂ ಹ್ಞೂ.
ಇದೇ ನೋಡಿರಿ ನೆಲ ಅಂಬ್ರಿ. ಹ್ಞೂ, ಇದಾ ರೀ ನೆಲ ಅಂಬ್ರಿ.
ಹೌದನ್ ಸರ್?
ಇದು ಮೂರ್ನಾಲ್ಕು ಗುಣಗಳು ಹೊಂದಿದ್ದರಿಂದ ಇದು ಭಾರಿ ಒಳ್ಳೆಯ ಕೆಲಸ ಮಾಡುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಹ್ಞೂ, ಇದನ್ನೇ ಉಪ್ಪು ಅರೆದು
ಹ್ಞೂ ರೀ.
ಇದು ಉರುಕು ತಿಂಡಿ ಹಚ್ಚಿದ್ರೆ ಹೋಗ್ಬಿಡ್ತು ರೀ.
ಹಾಂ. ಉರುಕು ತಿಂಡಿ ಅವಕ್ಕೂ ಇದೆ.
ಅವು ರಾಮಬಾಣ, ಗಜಕರ್ಣ, ಚರ್ಮ ರೋಗ ಇದಕ್ಕೂ ಬರ್ತದೆ.
ಹಾಂ, ಒಳ್ಳೆಯ ಇದೆ. ಹಾಂ. ಹ್ಞೂ. ಚರ್ಮ ರೋಗ, ಗಜಕರಣ ಇದಕ್ಕೆಲ್ಲ ಬರ್ತದೆ ಅದು.
ಹ್ಞೂ, ಎಲ್ಲ ಬರ್ತದೆ.
ಹ್ಞೂ, ಭಾರಿ ಐತೆ ಬಿಡ್ರಿ ಇದು ಔಷಧಿ. ಹಾಂ ಅಜ್ಜಾರ, ಓಕೆ ಓಕೆ ಓಕೆ.
ಹ್ಞೂ, ಭಾರಿ. ಬರ್ರಿ ಹೋಗ್ಬರ್ರಿ ಮೆಲ್ಲಕ್ಕೆ.
ಅಜ್ಜಾರ ಹೋಗಿ ಬರ್ರಿ.
ಹ್ಞೂ.
ಹ್ಞೂ. Thanks ಅಪ್ಪಿ, ನಿನಗೆ ನೀನು ಹೆಲ್ಪ್ ಮಾಡಿದಿ. ಹಾಂ, ಇದು ಒಯ್ದು ಕೊಟ್ಟು ಹೆಲ್ಪ್ ಮಾಡಿದೆಪ್ಪ.
ಆಯ್ತು ಸರ್. ಹ್ಞೂ ಸರ್.
ಮತ್ತೆ ಭೇಟಿಯಾಗ. ನಮಸ್ಕಾರಪ್ಪ.
ಹಾಂ, ನಮಸ್ಕಾರ ಸರ.
ಹಾಂ, ಓಕೆ ಅಪ್ಪ.
Okay sir.
ಹಾಂ, ಹ್ಞೂ. ಬಾಯ್.